ತೀರ್ಮಾನ ಮಾಡ್ತೀವಿ. हाँ, सीएम डीसीएम आने उसके बाद देंगे।
ನಿಮ್ಮ ಪಕ್ಷದ ಆಂತರಿಕ ವಿಚಾರವನ್ನ ಈ ರೀತಿ ನಿಮ್ಮ ಪಕ್ಷದ
ಕೊಠಡಿಯಲ್ಲಿ ಪೊಲಿಟಿಕಲ್ ಹೈಡ್ರಾಮಾ. ರಾಜೀನಾಮೆ ಕೊಡ್ತೀವಿ ಅಂತ ಇಬ್ಬರು MLCಗಳು ಬಸವರಾಜ್ ಹೊರಟ್ಟಿ ಅವರ ಕಚೇರಿಗೆ ಬಂದಿದ್ರು. ರಾಜೀನಾಮೆ ಪತ್ರಗಳನ್ನ ಕ್ಯಾಮೆರಾ ಮುಂದೆ ತೋರಿಸಿದ್ರು. ಇನ್ನೇನು ಹೊರಟ್ಟಿಯವರು ಸ್ವೀಕರಿಸಬೇಕು ಆ ರಾಜೀನಾಮೆ ಪತ್ರಗಳನ್ನ ಅನ್ನುವಾಗ ಭೈರತಿ ಸುರೇಶ್ ಬಂದು ರಾಜೀನಾಮೆ ನೀಡದಂತೆ ತಡೆದಿದ್ದಾರೆ. ಸಿದ್ದರಾಮಯ್ಯ ಮತ್ತು DK Shivakumar ಅವರ ಸೂಚನೆ ಮೇಲೆ ನಾನು ಸಂಧಾನಕ್ಕೆ ಬಂದಿದ್ದೀನಿ ಅಂತ ಭೈರತಿ ಸುರೇಶ್ ಹೇಳಿದ್ರು. ಒಂದು ದೊಡ್ಡ ಪೊಲಿಟಿಕಲ್ ಹೈಡ್ರಾಮಾ ವಿಧಾನಸೌಧದಲ್ಲಿ ನಡೀತಾ ಇದೆ. ರಾಜೀನಾಮೆ ಕೊಡ್ತೀವಿ ಅಂತ ಬಂದು ರಾಜೀನಾಮೆ ಪತ್ರವನ್ನ ಕ್ಯಾಮೆರಾಗೆ ಪ್ರದರ್ಶನ ಮಾಡಿ ಕೊನೆಗೆ ರಾಜೀನಾಮೆ ಕೊಟ್ಟಿಲ್ಲ. ಹೊರಟ್ಟಿ ಹೇಳಿದ್ರು, ಬಲವಂತವಾಗಿ ರಾಜಕೀಯ ರಾಜೀನಾಮೆ ಪತ್ರವನ್ನ ನಾನು ಕಿತ್ಕೊಳ್ಳೋದಕ್ಕೆ ಆಗೋದಿಲ್ಲ, ರಾಜೀನಾಮೆ ಪತ್ರ ಕೊಟ್ಟಿಲ್ಲ ಅಂತ ಹೇಳಿದ್ರು. ಒಂದು ಪೊಲಿಟಿಕಲ್ ಹೈಡ್ರಾಮಾ. ಕೋಲಾರ ಲೋಕಸಭಾ ಟಿಕೆಟ್ ಅನ್ನ ಮುನಿಯಪ್ಪನವರ ಅಳಿಯನಿಂದ ತಪ್ಪಿಸೋದಕ್ಕೆ ಬಹುತೇಕ ಕೋಲಾರದ ಶಾಸಕರು ಸಕ್ಸಸ್ ಆಗಿದ್ದಾರೆ. ರಾಜೀನಾಮೆಯ ಅಸ್ತ್ರ ಫಲಿಸಿದಂತೆ ಕಾಣ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.